ನಮಸ್ಕಾರ ವೀಕ್ಷಕರೇ, ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ವಾರ್ಡ್ನ ಸಮಾಜ ಸೇವಕರು, ಯುವಕರ ಕಣ್ಮಣಿ, ಜಿಬಿಎ ಚುನಾವಣೆಯ ಪ್ರಬಲ ಆಕಾಂಕ್ಷಿಯಾದ ನರಸಿಂಹರಾವ್ರವರು ತಮ್ಮ ವಾರ್ಡಿನಲ್ಲಿ ಶ್ರೀ ಮಹಾಶಕ್ತಿ ಮಾರಿಯಮ್ಮನವರ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಯಿತು.
ನರಸಿಂಹರಾವ್ ಅವರು ಬಹಳ ಅದ್ಭುತವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಈ ಭಾಗದಲ್ಲಿ. ಆ, ಇದು ದೇವಿ ಕಾರ್ಯಕ್ರಮ. ಇಲ್ಲಿ ನಾವು ರಾಜಕೀಯ ಆಗ್ಲಿ ಇನ್ನೊಂದಾಗ್ಲಿ ಮಾತಾಡಬಾರ್ದು. ಆದ್ರೂ ಈ ಒಂದು ಸಂದರ್ಭ ತಾವೆಲ್ಲ ಸೇರಿರೋದ್ರಿಂದ ನಾನು ಒಂದು ಸಣ್ಣ ಕೋರಿಕೆಯನ್ನ, ಒಬ್ಬ ಬ್ಲಾಕ್ ಅಧ್ಯಕ್ಷನಾಗಿ ಒಂದು ಸಣ್ಣ ಕೋರಿಕೆಯನ್ನು ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಮುಂಬರ್ತಕ್ಕ ನಮ್ಮ ಮುಂದೆ ದೊಡ್ಡ ಈಗ ಜಿ ಬಿ ಎ ಚುನಾವಣೆಗಳು ಇನ್ನೇನು ಇನ್ನೇನು ಜಿ ಬಿ ಎ ಚುನಾವಣೆ ಹೊಸ್ಲಲ್ಲಿ ನಿಂತಿದ್ದೀವಿ ನಾವು. ಇನ್ನು ಒಂದು ಹೆಜ್ಜೆ ನಮ್ಮ ಚುನಾವಣೆಯಲ್ಲಿದೆ. ಚುನಾವಣೆ ಸಂದರ್ಭದಲ್ಲಿ ನೀವು ಆ, ನಮ್ಮ ನರಸಿಂಹರಾವ್ ಅವ್ರನ್ನಿರ್ಬೋದು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷವನ್ನ ಮೇಲಾಗಿ ಹೇಳ್ತೀನಿ, ದಯವಿಟ್ಟು ಹಾರೈಸಿ. ಯಾಕೆಂದ್ರೆ ಈಗೆಲ್ಲ ಗ್ಯಾರಂಟಿಗಳು ಕೊಟ್ಟಿರೋದಿರ್ಬೋದು, ಮತ್ತೊಂದು ಕೊಟ್ಟಿರೋದಿರ್ಬೋದು, ನಮ್ಮ ರಾಜ್ಯದಲ್ಲಿ ಇವತ್ತೇನಾದ್ರು ಒಂದು ಸುಭದ್ರ ಸುಡಾಡಳಿತ ಒಂದು ಸುಕ್ಷೇತ್ರವಾದ ಸರ್ಕಾರ ಇತ್ತು, ಅದು ಒಂದು ಆಡಳಿತ ನಡ್ಸ್ಕೊಂಡು ಹೋಗ್ತಾ ಇದೆ ಪರಿಪೂರ್ಣವಾಗಿ ಅಂತಿದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷದ ಮತ್ತು ಕಾಂಗ್ರೆಸ್ ಸರ್ಕಾರ. ದಯವಿಟ್ಟು ಇಂಥ ಒಂದು ಆಡಳಿತಾತ್ಮಕ ಏನು ಒಂದು ಸದೃಢವಾದ ಆಡಳಿತಾತ್ಮಕ ಸರ್ಕಾರ ಇದೆ, ಅದನ್ನ ತಾವು ಪ್ರೋತ್ಸಾಹಿಸಿ, ಅದನ್ನ ತಾವು ಹಾರೈಸಿ ಅಂತೇಳಿ. ವಿಶೇಷವಾಗಿ ಈ ಭಾಗದಲ್ಲಿ ಬಹಳಷ್ಟು ಕೆಲಸಗಳು ಇನ್ನೂ ಆಗ್ಬೇಕಾಗಿದೆ. ಅದಕ್ಕೂ ತಾವು ಮನ್ಸು ಮಾಡಿ ಯಾರು ಪ್ರೋಗ್ರೆಸಿವ್ ಇನ್ನೂ ಯುವಕರಿದ್ದಾರೆ ನಮ್ಮ ಅಭ್ಯರ್ಥಿಗಳಿಗೆ ಏನ್ ನಾವು ಅಂದ್ರೆ ಅಭ್ಯರ್ಥಿ ಅಂತ ಹೇಳಿದ್ರೆ ಏನ್ ಆಕಾಂಕ್ಷಿಗಳು ಇನ್ನು ಯುವ ಯುವಕರಿದ್ದಾರೆ, ದಯವಿಟ್ಟು ಇವರಿಗೆ ಬೆಂಬಲಿಸಿ.
ಅವರು ಆಕಾಂಕ್ಷಿ ಇದ್ದಾರೆ, ಪಕ್ಷ ತೀರ್ಮಾನ ಮಾಡುತ್ತೆ. ಅಲ್ಲಿ ಆ, ಆಕಾಂಕ್ಷಿ ಇರ್ತಕ್ಕಂಥವ್ರು ಆ, ನೋಡಿ ಆಮೇಲೆ ಪಕ್ಷ ಯಾರಿಗೆ ಇದು ಕೊಡುತ್ತೋ ಆ ಸಂದರ್ಭದಲ್ಲಿ ಆ, ಚಾಲನೆಯನ್ನು ಕೊಡ್ತೇವೆ. ಅದ್ರ ಜೊತೆಗೆ ಇವತ್ತು ಇವರು ಸಹ ಆಕಾಂಕ್ಷಿ ಇದ್ದಾರೆ. ಆಕಾಂಕ್ಷಿ ನಿಟ್ಟಿನಲ್ಲಿ ಆ, ಅರ್ಜಿನೂ ಸಹ ಹಾಕಿದ್ದಾರೆ ಆ, ಅರ್ಜಿನೂ ಸಹ ಹಾಕಿದ್ದಾರೆ. ಆ, ಮತ್ತೊಮ್ಮೆ ಎಲ್ಲರೂ ಪಕ್ಷ ತೀರ್ಮಾನ ತೆಗೆದುಕೊಂಡು ಆಮೇಲೆ ನಂತರ ಆ, ಅದ್ರ ಬಗ್ಗೆ ಚಾಲನೆ ಕೊಡೋದಕ್ಕೆ ಕೆಲಸ ಮಾಡ್ತಾರೆ.
ನರಸಿಂಹರಾವ್ ಸರ್ ಅವರು, ಅದಕ್ಕೋಸ್ಕರ ಎಲ್ಲರೂ ಬಂದಿದ್ದೇವೆ.
ಕಟ್ ಮಾಡ್ಕೊಂಬಿಡಿ.
ಒಳ್ಳೇದಾಗ್ಲಿ ಸರ್ ಅವ್ರಿಗೆ.
ಮಾರಿಯಮ್ಮ ದೇವಸ್ಥಾನ. ನಾವು ಹುಟ್ಟಿ ಬೆಳೆದಿದ್ದು ಇದೇ ಊರಲ್ಲೇ, ನಮ್ಮೂರಿನ ಗ್ರಾಮ ದೇವತೆ. ಪ್ರತಿ ವರ್ಷವೂ ಇದೇ ರೀತಿ ದೇವಸ್ಥಾನದವರಾಗಿರ್ಬೋದು, ಇಲ್ಲ ನಾವು ಯುವಕರೆಲ್ಲ ಸೇರಿ ನಾವು ಚಿಕ್ಕಂದಿನಿಂದನೂ ನಮ್ಮ ಹಿರೀಕರು ಏನು ಮಾಡ್ಕೊಂಡ್ ಬರ್ತಿದ್ದಾರೋ ಅದೇ ರೀತಿಯಲ್ಲಿ ನಾವು ಮಾಡ್ಕೊಂಡ್ ಬಂದಿದ್ದೀವಿ. ಈಗ ನಮ್ಮ ಕುಟುಂಬದ ಪರವಾಗಿ ನಮ್ಮ ಅಜ್ಜ ನಮ್ಮ ಅಜ್ಜಿಯವರ ಹೆಸರಿನಲ್ಲಿ ಈಗಾಗಲೇ ಒಂದು ಎರಡು ಮೂರು ವರ್ಷದಿಂದ ನಮ್ಮ ಕುಟುಂಬದವರೆಲ್ಲ ಸೇರಿ ಮಾಡ್ತಾ ಇದ್ದೀವಿ. ಅದೇ ರೀತಿ ಈ ವರ್ಷ ನಮ್ಮ ಭಾಗದ ನಾಯಕರು, ನನ್ನ ಸ್ನೇಹಿತರು, ಕಾಂಗ್ರೆಸ್ ಮುಖಂಡರು, ಕಾಂಗ್ರೆಸ್ ಬ್ಲಾಕ್ ಬ್ಲಾಕ್ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು.
ಹಾಗೆ ನಮ್ಮ ನೆಚ್ಚಿನ ನಾಯಕರಾದ ಟಿ ಸಿ ಚಂದ್ರಶೇಖರ್ ಸಾಹೇಬ್ರವರ ಮಾರ್ಗ ಮಾರ್ಗದರ್ಶನದಲ್ಲಿ ಏನವರು ಅವರ ಗುರಿ ಏನಿದೆ, ಅವರ ಕನಸೇನಿದೆ, ಆ ನಿಟ್ಟಿನಲ್ಲಿ ನಾವು ಯುವಕರೆಲ್ಲ ನಡಿಬೇಕು ಅನ್ನೋ ಒಂದು ಆಸೆಯಲ್ಲಿ, ಅದೇ ಒಂದು ನಿಟ್ಟಿನಲ್ಲಿ ರಾಜಕೀಯವಾಗಿರ್ಬೋದು, ಪರ್ಸ್ನಲ್ ಲೈಫಲ್ಲಿ ಆಗಿರ್ಬೋದು, ಅವ್ರನ್ನ ನಮ್ಮ ಗುರುಗಳಾಗಿ ನೆನೆಸ್ಕೊಂಡು ಅವರ ಮಾರ್ಗದರ್ಶನದಲ್ಲಿ ನಡಿಬೇಕು ಅನ್ನೋದೇ ನಮ್ಮ ಇಚ್ಛೆ ಆಗಿದೆ. ಹಾಗೆ ನಮ್ಮ ಭಾಗದಲ್ಲಿ ಭಾಗದಲ್ಲಿ ಜಿ ಬಿ ಎ ಚುನಾವಣೆ ನಿಟ್ಟಿನಲ್ಲಿ ನಮ್ಮದೇ ಸಮೂಹದ ಸಮುದಾಯಕ್ಕೆ ಆಗುವಂಥ ಒಂದು ಕ್ಯಾಟಗರಿ ಆಗಿದೆ. ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಯೂತ್ ಕಾಂಗ್ರೆಸ್ ಇಂದಾಗ್ಲಿದ್ದು ನಾನು ಹದಿನೆಂಟು ವರ್ಷದಿಂದನೂ ನಾನು ಬೂತಲ್ಲಿ ಕೆಲಸ ಮಾಡಿದ್ದೀನಿ. ನಾನು ಈ ಭಾಗದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ವಾರ್ಡ್ ಮಹಾಲಕ್ಷ್ಮೀಪುರಂ ಕ್ಷೇತ್ರದ ಆಕಾಂಕ್ಷಿಯಾಗಿದ್ದೀನಿ, ಕಾಂಗ್ರೆಸ್ ಪಕ್ಷದ ಆಕಾಂಕ್ಷಿಯಾಗಿದ್ದೀನಿ. ನಮ್ಮ ನಾಯಕರು ಹೇಳ್ಕೊಟ್ಟಿರೋ ಹಾಗೆ ಕೇಶವಮೂರ್ತಿಯವರು ಹಾಗೂ ಮಂಜುನಾಥ್ ಗೌಡರು, ಎಂ ಶಿವರಾಜ್ ಅವರು, ಇವರು ನಮ್ಗೆ ಏನು ಕೆಲಸ ಮಾಡಬೇಕು, ಯಾವ ರೀತಿ ಸಂಘಟನೆ ಮಾಡಬೇಕು, ಯಾವ ರೀತಿ ನಾವು ಕಾರ್ಯಕರ್ತರನ್ನ ಹುರಿದುಂಬಿಸ್ಬೇಕು, ಚುನಾವಣೆ ಹೇಗೆ ನಡೆಸಬೇಕು ಅನ್ನೋದನ್ನು ಈಗಾಗಲೇ ನಮಗೆಲ್ಲ ಹೇಳ್ಕೊಟ್ಟಿದ್ದಾರೆ. ನಾವು ಚುನಾವಣೆ ಹಲವಾರು ಚುನಾವಣೆಗಳು ಮಾಡಿದ್ದೀವಿ, ಬೂತ್ ಲೆವೆಲಲ್ಲಿ ಕೆಲಸ ಮಾಡಿದ್ದೀವಿ. ಈಗ ನಾನು ಆಕಾಂಕ್ಷಿ ಆಗಿದ್ದೀನಿ. ನನಗೂ ಒಂದು ಅವಕಾಶ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಮ್ಮ ನಾಯಕರು ಏನು ದಾರಿಯಲ್ಲಿ ನಡೀತಿದ್ದಾರೋ ಅದೇ ದಾರಿಯಲ್ಲಿ ನಾವು ನಡೆದು ಜನಸೇವೆ ಮಾಡಿಕೊಂಡು